ಈ ಎಲ್ಲರಲ್ಲಿ ವಂದನೆಗಳು. ಸಾವಿರಾರು ವರುಷಗಳಿಂದ ಮನುಷ್ಯ ಈ ಭೂಮಂಡಲದೊಳಗ ಬಾಳ್ತಾ ಇದ್ದಾನೆ, ಲಕ್ಷಾಂತರ ವರುಷಗಳಿಂದ. ಅವನಿಗೆ ಒಂದಿಷ್ಟು ಹಸಿವು, ಹೇಗೆ ದೈಹಿಕ ಹಸಿವಾದ ಹಾಗ ಅಂತರಂಗದ ಹಸಿವು ಒಂದಿಷ್ಟು ಮನುಷ್ಯನಿಗೆ. ಈ ಹಸಿವನ್ನು ಹಿಂಗಿಸಿಕೊಳ್ಳೋದಕ್ಕಾಗಿ ಆತ ಬಹಳಷ್ಟು ಕಷ್ಟಪಟ್ಟ. ದೈಹಿಕ ಹಸಿವನ್ನು ಹಿಂಗಿಸೋದು ಬಹಳ ಸುಲಭವಾಗಿತ್ತು, ಆದರೆ ಅಂತರಂಗದ ಹಸಿವನ್ನು ಹಿಂಗಿಸಿಕೊಳ್ಳೋದು ಬಹಳ ಕಷ್ಟದ ಕೆಲಸ ಆಗಿತ್ತು. ಹಸಿವನ್ನು ಹಿಂಗಿಸಿದರೆ ಮನುಷ್ಯನಿಗೆ ತೃಪ್ತಿ ಅನಿಸ್ತದೆ. ಬಿಸಿಲಲ್ಲಿ ದುಡಿದ ಮನುಷ್ಯ ಮೈಯೆಲ್ಲ ಬೆವರು ಹೊಡೆದದ, ದೇಹ ದಣದದ, ಹೊಟ್ಟಿ ಹಸಿದದ, ನೀರು ಬೇಕು ಅನಿಸ್ತದ. ಇಂಥ ಸಮಯದೊಳಗ ಅಕಸ್ಮಾತ್ ನೀರು ಒಂದಿಷ್ಟು ಸಿಕ್ಕರೆ, ಒಂದಿಷ್ಟು ಅನ್ನ ಸಿಕ್ಕರೆ ಮನುಷ್ಯನಿಗೆ ಎಷ್ಟು ಸಂತೋಷ ಆಗ್ತದೆ. ಲಕ್ಷ ಲಕ್ಷ ಸಂಪತ್ತು ಸಿಕ್ಕರೆ ಅಷ್ಟು ಸಂತೋಷ ಆಗೋದಿಲ್ಲ, ಅಷ್ಟು ಆನಂದ ಆಗ್ತದೆ ಮನುಷ್ಯ. ಇದು ದೇಹದ ಹಸಿವ ಹಿಂಗಿತು ಅಂದ್ರೆ ಮನುಷ್ಯನಿಗೆ ತೃಪ್ತಿ ಅಂತ ಆಗ್ತದೆ. ಅದು ಬಹಳ ಅದ್ಭುತ ಅನುಭವ ಮನುಷ್ಯನಿಗೆ. ಎಲ್ಲ ಮನೆಯೆಲ್ಲ ಬಹಳ ದೊಡ್ಡದು, ಮನೆಯಲ್ಲಿ ಸಾಕಷ್ಟು ಸಂಪತ್ತ, ಆದರೆ ಹಸಿವನೂ ಇಲ್ಲ, ನೀರಡಿಕೆನೂ ಇಲ್ಲ. ಹಸಿವಿದ್ರೆ ಅನ್ನದ ತೃಪ್ತಿ, ಸಂತೋಷ. ನೀರಡಿಕೆ ಇದ್ರೆ ನೀರಿನ ಆನಂದ. ಎರಡೂ ಇರದೆ ಇದ್ರೆ ಮನುಷ್ಯ ಇಷ್ಟೆಲ್ಲ ಸಂಪತ್ತ ಗಳಿಸಿಯೋ ಅನುಭವ, ಸಂತೋಷದ ಅನುಭವ ಕಳೆದುಕೊಳ್ತಾನಾತ. ಬೇಕು ಮನುಷ್ಯ ಒಂದಿಷ್ಟು. ಕಣ್ತುಂಬ ಒಂದಿಷ್ಟು ಮಲಗದ ಅಂದ್ರೆ, ಹೊಟ್ಟೆ ತುಂಬ ಒಂದಿಷ್ಟು ಅನ್ನ ಉಂಡ ಅಂದ್ರೆ ಏನಾನಂದ, ಎಂಥ ಆನಂದ. ಆ ಆನಂದಕ್ಕ ಲಕ್ಷ ಸಿಕ್ಕರೂ ಆನಂದ ಆಗೋದಿಲ್ಲದ ಅಂಥ ಅದ್ಭುತ ಆನಂದ ಉಂಟಾಗ್ತದದ. ಒಂದು ಸಣ್ಣ ಮಗು.